ಅಮಾವಾಸ್ಯೆಯ ಪರ್ವಕಾಲದಲ್ಲಿ ರಮಾದೇವಿಗೆ ಆರತಿ, ಉಮಾಸಹಿತ ಪರಶಿವನಿಗಾರತಿ, ರಮಾಸಹಿತ ಶ್ರೀಹರಿಗಾರತಿ, ರಮಾಸಹಿತ ಶ್ರೀಹರಿಗಾರತಿ. ಸ್ಥಿರವಾಗಿ ನಿಲ್ಲು ಮನೆಯಲ್ಲೆನ್ನುತ ಸಿರಿದೇವಿಗೆತ್ತಿರಾರತಿ, ಸ್ಥಿರವಾಗಿ ನಿಲ್ಲು ಮನೆಯಲ್ಲೆನ್ನುತ ಸಿರಿದೇವಿಗೆತ್ತೀರಾರತಿ. ಪರಮಾತ್ಮನಲ್ಲಿ ಮನ ನಿಲ್ಲಿಸನ್ನುತ ಕರ ಮುಗಿದೆತ್ತುವಾರತಿ, ಪರಮಾತ್ಮನಲ್ಲಿ ಮನ ನಿಲ್ಲಿಸನ್ನುತ ಕರ ಮುಗಿದೆತ್ತುವಾರತಿ. ಅಮಾವಾಸ್ಯೆಯ ಪರ್ವಕಾಲದಲ್ಲಿ ರಮಾದೇವಿಗೆ ಆರತಿ, ರಮಾದೇವಿಗೆ ಆರತಿ. ಕಾಮಕ್ರೋಧಗಳ ಬಿಡಿಸು ಎನ್ನುತ ಕಾಮೇಶ್ವರಿಗೆತ್ತುವಾರತಿ, ಕಾಮಕ್ರೋಧಗಳ ಬಿಡಿಸು ಎನ್ನುತ ಕಾಮೇಶ್ವರಿಗೆತ್ತುವಾರತಿ. ಸಾಮಗಾನದಿ ಭಜನೆ ಮಾಡುತ್ತ ಕಮಲಾಲಯಗೆ ಆರತಿ, ಸಾಮಗಾನದಿ ಭಜನೆ ಮಾಡುತ್ತ ಕಮಲಾಲಯಗೆ ಆರತಿ. ಅಮಾವಾಸ್ಯೆಯ ಪರ್ವಕಾಲದಲ್ಲಿ ರಮಾದೇವಿಗೆ ಆರತಿ, ರಮಾದೇವಿಗೆ ಆರತಿ, ರಮಾದೇವಿಗೆ ಆರತಿ. ಪಾಲಿಸಮ್ಮ ಸೌಮಂಗಲ್ಯವಿತ್ತೆಂದು ಕಾಲ ಕಾಲಾಂತರ್ಗತೆಗೆ ಆರತಿ, ಪಾಲಿಸಮ್ಮ ಸೌಮಂಗಲ್ಯವಿತ್ತೆಂದು ಕಾಲಾಂತರ್ಗತೆಗೆ ಆರತಿ. ಬಾಲಗೋಪಾಲ ವಿಠಲನ ರಸಿಗೆ ನಳಿನ ನಯನೆಗೆ ಆರತಿ, ಬಾಲಗೋಪಾಲ ವಿಠಲನ ರಸಿಗೆ ನಳಿನ ನಯನೆಗೆ ಆರತಿ. ಅಮಾವಾಸ್ಯೆಯ ಪರ್ವಕಾಲದಲ್ಲಿ ರಮಾದೇವಿಗೆ ಆರತಿ, ರಮಾದೇವಿಗೆ ಆರತಿ, ರಮಾದೇವಿಗೆ ಆರತಿ. ಉಮಾಸಹಿತ ಪರಶಿವನಿಗಾರತಿ, ರಮಾಸಹಿತ ಶ್ರೀಹರಿಗಾರತಿ, ಉಮಾಸಹಿತ ಪರಶಿವನಿಗಾರತಿ, ರಮಾಸಹಿತ ಶ್ರೀಹರಿಗಾರತಿ, ನಮ್ಮ ರಮಾಸಹಿತ ಶ್ರೀಹರಿಗಾರತಿ, ನಮ್ಮ ರಮಾಸಹಿತ ಶ್ರೀಹರಿಗಾರತಿ. ಧನ್ಯವಾದಗಳು.